ಕ್ಷಮಿಸಿ, ಮಳೆ ಬರ್ತಾ ಇದೆ, ದೊಡ್ಡ ದೊಡ್ಡವರೆಲ್ಲ ಆಡ್ಬೇಕು. ಸಮೃದ್ಧಿ ಮಂಜಣ್ಣ ನಮ್ಮಂತರಿಗೆ ಸಿಕ್ಕಾಪಟ್ಟೆ ಸಹಾಯ ಮಾಡಿದ್ದಾರೆ, ಕಲೆಗೆ ಕಲಾವಿದರಿಗೆ ಬಹಳ ಸಹಾಯ ಮಾಡಿದ್ದಾರೆ. ಎಲ್ಲ ಇದ್ದಾರೆ. ಮಳೆ ಬಂದ್ರೆ ಶುಭ ಸೂಚನೆ, ಗೊತ್ತಲ್ವ ಎಲ್ರಿಗೂ? ಎಲ್ಲಿ ಸೊನ್ನೆ ಬರ್ತಾ ಇಲ್ವಲ್ಲ? ಓ, ಮುಂದಿನ ವರ್ಷ ನನ್ ಟೀಮು ಬರುತ್ತೆ. ನಾನು ಹೇಳಿಲ್ಲ ಅಂದ್ರೆ ನಾನು ಕರ್ಕೊಂಡ್ಬಂದು ನಾನು ಇಲ್ಲಿ ಪರ್ಫಾರ್ಮೆನ್ಸ್ ಮಾಡೇ ಮಾಡ್ತೀನಿ. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಿರ್ಬೇಕು, ಅಣ್ಣ ಸಿನಿಮಾ ಮಾಡ್ತಾ ಇದಾರೆ ಹೇಳಿದಾರೆ ಗೊತ್ತಲ್ವಾ? ಸಮೃದ್ಧಿ ಮಂಜಣ್ಣ ಡ್ಯಾನ್ಸ್ ಮಾಡಿದ್ದಾರೆ ವೇದಿಕೆ ಮೇಲೆ. ಈ ಡ್ಯಾನ್ಸ್ ಮಾಡ್ಲೇ ಮಾಡ್ಬೇಕು ಅಣ್ಣ. ದಯವಿಟ್ಟು ಅಣ್ಣ ಸಾಂಗ್ ಹಾಕಿ ಸಚಿವ. ಸಚಿವರು ಯಾರ ಕುಡಿಯ ನೋಡ್ತಾ ಇದ್ದಿಲ್ಲ, ಅಣ್ಣ MLA ಕುಡಿತಾರೆ ನೋಡಿ. ಸ್ವಲ್ಪ ಬನ್ನಿ, ಹಿಂದೆ ಬನ್ನಿ. ಅಣ್ಣ ಹಾಕೋಣ ಸಾಂಗು, ಅಣ್ಣ ಸಾಂಗ್ ಹಾಕು. ನಾನ್ ಕುಡ್ದೇ ಕುಡಿತೇನೆ. ಅಣ್ಣ ಬೇಗ. ಓ ಬಾಳ್ ಅಣ್ಣ, ವಾರ ಏನಾದ್ರು ಮಾಡ್ಕೊತೀಯ ಪ್ರಾಕ್ಟೀಸ್? ಏನಾದ್ರು ಒಂಚೂರು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಮಾಡ್ಕೊಂಡು ಸಾಂಗ್ ಹುಡುಕ್ತಾ ಇದಾರೆ ಅನ್ಸುತ್ತಲ್ಲಿ. ಅಣ್ಣ ಸಿಕ್ತೆ ಅಣ್ಣ, ಮಳೆ ಬಂತು, ನಿಮ್ಮ ಅಣ್ಣ ಬೇಗ ಹಾಕು.